ಈಗ ಅತಿ ಹೆಚ್ಚಿನ ಯೂತ್ಸ್ ಆಗಿರಬಹುದು ಅಥವಾ ಮದುವೆಲಿರೋರಾಗಿರ್ಬೋದು, ರಿಲೇಷನ್ಶಿಪ್ಪಲ್ಲಾಗಿರಬಹುದು, ನಾವು ಪ್ರೀತಿನ ಆಚೆ ಹುಡುಕ್ತಾ ಹೋಗ್ತೀವಿ. ಇದರಿಂದ ನಾವು ಯಾವಾಗ ಒಬ್ಬರು ಮೆಸೇಜ್ ಬಂದಾಗ ಖುಷಿ ಪಡೋದು ಅಥವಾ ಕಾಲ್ ಬಂದಾಗ ಖುಷಿ ಪಡೋದು, ಯಾರೋ ಒಬ್ಬರು ನನ್ನನ್ನು I love you ಅಂತ ಹೇಳಿದ್ರೆ ನಾವು ಖುಷಿ ಪಡೋದು, ಯಾರೋ ಒಬ್ಬರು ನಮ್ಮ ಪ್ರೀತಿಸ್ತಿದ್ದಾರೆ ಅಂತ ಹೇಳಿದ್ರೆ ಖುಷಿ ಪಡೋದು, ಇದರಿಂದ ಕೂಡ ನಮಗೆ ಮಾನಸಿಕವಾಗಿ ಎಷ್ಟರ ಮಟ್ಟಿಗೆ ಹೊಡೆತ ಬೀಳುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ನಾವು ಯಾವಾಗ ಒಬ್ರಿಗೆ ಒಬ್ರಿಗೆ ವೆಲ್ ವ್ಯಾಲಿಡೇಷನಿಗಾಗಿ, ಒಬ್ರು ಎಕ್ಸ್ಟರ್ನಲ್ ವ್ಯಾಲಿಡೇಷನಿಗಾಗಿ ಕಾಯ್ತಾ ಹೋಗ್ತೀವೋ ಆಗ ನಮ್ಮ ಮನಸ್ಥಿತಿ ತುಂಬಾ ಹದಗೆಡ್ತಾ ಹೋಗುತ್ತೆ. ನೋಡಿ, ಪ್ರೀತಿ ಅನ್ನೋದು ಎಲ್ಲೂ ಇಲ್ಲ. ಯಾರೋ ಯಾಕೆ ಹಾಗೆ ಕಾಯ್ತಾ ಕೂತ್ಕೋತೀರಾ? ಯಾರೋ ಒಬ್ರು ಫೋನ್ ಮಾಡಲಿ, ಮೆಸೇಜ್ ಮಾಡಲಿ, ನನಗೆ ಕಾಲ್ ಮಾಡಲಿ, ಯಾಕೆ ನಾವು ಅಂಗಲಾಚಿ ಬೇಡ್ತೀವಿ ಅನ್ನೋದು ನನಗೆ ಇವತ್ತನಕ ಅರ್ಥ ಆಗಲಿಲ್ಲ. ನೋಡಿ, ಪ್ರೀತಿ ಅನ್ನೋದು ನಿಮಗೆ ನೀವು ಕೊಡದೆ ಹೋದರೆ ಯಾರೂ ನಿಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಏನಿರುತ್ತೋ ನಾವು ಅದನ್ನು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ನೋಡಿದ್ದೀರಲ್ವಾ, ಹಣ ಇರೋರಿಗೆ ಹೆಚ್ಚು ಹಣ ಹೋಗ್ತಾ ಇರುತ್ತೆ, ಖುಷಿಯಾಗಿರೋರು ಹೆಚ್ಚು ಖುಷಿಯಾಗಿರ್ತಾರೆ. ಎಲ್ಲರೂ ನಿಮ್ಮನ್ನು ಪ್ರೀತಿಸ್ಬೇಕಾ? ಸೆಲ್ಫ್ ಲವ್ ಸ್ಟಾರ್ಟ್ ಮಾಡಿ. ಇವತ್ತೇ ಈ ಕ್ಷಣದಿಂದನೇ ಆ ಸೆಲ್ಫ್ ಲವ್ನನ್ನು ಸ್ಟಾರ್ಟ್ ಮಾಡಿ. ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿ. ಯಾವಾಗ ನಿಮ್ಗೆ ಆ ಕಂಫರ್ಟ್ ಬೇಕೋ ಆ ಕಂಫರ್ಟನ್ನು ನೀವು ಕೊಟ್ಕೋತಾ ಹೋಗಿ. ದಿನ ನೋಡಿ, ಇವತ್ತಿಗೆ ನಿಮಗೆ ಒಂದು ಸೆಲ್ಫ್ ಲವ್ ಚಾಲೆಂಜನ್ನು ಕೊಡ್ತೀನಿ. ಇವತ್ತಿಂದ ಕಂಟಿನ್ಯೂಸ್ ಆಗಿ ಇಪ್ಪತ್ತೊಂದು ದಿನ ನಿಮಗೋಸ್ಕರ ನೀವು ಏನಾದರೂ ಒಂದು ಮಾಡ್ಕೋಬೇಕು. ಹೇ ಇದೇನು ಏನಾದರೂ ಆಗಿರಲಿ. ನೋಡಿ, ನಿಮಗೆ ನಿಮ್ಮ ಹೇರ್ ಕಟ್ ಬೋರಿಂಗ್ ಅನಿಸ್ತಿದ್ಯಾ? ಹೋಗಿ ಹೇರ್ ಕಟ್ ಮಾಡಿಸ್ಬ ಬನ್ನಿ. ಕೆಲವು ಸತಿ ನಾವೇನಂತೀವಿ, ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಯಾರೇ ಫಸ್ಟ್ ನಿಮ್ಮನ್ನ ನೋಟಿಸ್ ಮಾಡಿದ್ರೆ ನಿಮ್ಮ ಉಗುರುಗಳನ್ನು ನೋಡ್ತಾರಂತೆ. ಎಷ್ಟೋ ಸತಿ ಚಿಪ್ ಆಫ್ ನೈಲ್ ಪಾಲಿಶ್ ಹಾಕಿರೋದು, ಅರ್ಧ ನೈಲ್ ಪಾಲಿಶ್ ಹೊಟ್ಟು ಹೋಗಿರುತ್ತೆ, ಅದನ್ನು ಹಾಗೆ ಇಟ್ಕೊಂಡಿರೋದು, ಅಥವಾ ನೇಲ್ನ ಕ್ಲೀನಾಗಿ ಕ್ಲಿಪ್ಪಿಂಗ್ ಮಾಡದೇ ಇರೋದು, ಇದೆಲ್ಲ ಕೂಡ ನಮ್ಮ ಬಗ್ಗೆ ನಾವು ತಗೋ ತೋರ್ತಕ್ಕಂತಹ ಕಾಳಜಿಯನ್ನು ತೋರಿಸುತ್ತೆ. ಎಷ್ಟೋ ಸತಿ ನಮ್ಮ ಕೈ ಒಣಗೋಗಿರುತ್ತೆ, ನಮ್ಮ ದೇಹ ಚರ್ಮ ಒಣಗೋಗಿರುತ್ತೆ, ಅದ್ರ ಬಗ್ಗೆ ನಾವು ಕಾಳಜಿನೇ ಕೊಡ್ತಾ ಇರಲ್ಲ. ಆದರೆ ಯಾರೋ ಒಬ್ರು ನನಗೆ ಮೆಸೇಜ್ ಮಾಡಲಿ, ಕಾಲ್ ಮಾಡಲಿ, ನನಗೆ ಪ್ರೀತಿ ತೋರಿಸ್ಲಿ, ಅವರು ಫೋನಿಗಾಗಿ ಕಾಯ್ತಾ ಇರೋದು, ಅಥವಾ ಯಾರೋ ಬಿಟ್ಟು ಹೋಗಿದ್ರೆ ಅವ್ರಿಗೋಸ್ಕರ ಬರುವಿಕೆಗಾಗಿ ಕಾಯ್ತಾ ಇರೋದು, ಅಥವಾ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತೀವಿ. ಖಂಡಿತವಾಗ್ಲೂ ನಿಮ್ಗೆ ಆ ಪ್ರೀತಿ ಸಿಗಲ್ಲ. ಯಾಕೆ ಅಂತ ಹೇಳಿದ್ರೆ, ನಿಮಗೆ ನೀವು ಆ ಪ್ರೀತಿ ಕೊಟ್ಕೊಳ್ಳದೆ ಇರುವಾಗ ಬೇರೆಯವ್ರ ಹತ್ರ ಯಾಕೆ ಕೇಳ್ತಾ ಹೋಗ್ತೀರಾ? ಮೊದಲನೇದಾಗಿ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಯಾವತ್ತೂ ಆಗಿರಲಿ, ಪ್ರತಿದಿನ ಈಗ ಟ್ವೆಂಟಿ ಒನ್ ಡೇಸ್ ನಾನು ಹೇಳಿದೆ ಚಾಲೆಂಜು. ಹೇಗಪ್ಪ ಅಂತ ಹೇಳಿದ್ರೆ, ಯಾವ್ಯಾವ ಸಣ್ಣ ಸಣ್ಣ ಕೆಲಸ ಮಾಡೋದಾಗಿರ್ಬೋದು, ನಿಮ್ಮ ರೂಮನ್ನು ನಿಮಗೋಸ್ಕರ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಬಟ್ಟೆಯನ್ನು ಆರ್ಗನೈಸ್ ಮಾಡೋದಾಗಿರ್ಬೋದು, ಅಥವಾ ಕೆಲವು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ, ನೋಡಿ, ಯಾರಿಗೆ ತುಂಬ ಎಮೋಷನ್ಸ್, ಹಳೆ ಎಮೋಷನ್, ಖುಷಿ, ಯಾರ್ದೋ ಅವಮಾನ, ಯಾರೋ ಏನೋ ಹೇಳಿದರು, ಅದನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇರ್ತಾರಲ್ಲ, ಅವ್ರ ಮನೆ ಅಥವಾ ರೂಮ್ಗೆ ಹೋಗಿ ನೋಡಿ, ಎಲ್ಲ ಬಟ್ಟೆಗಳು, ಅದು ಇದು, ಯಾವುದೋ ಒಂದು ಸಣ್ಣ ಚೀಟಿಗಳು ಎಲ್ಲವನ್ನೂ ಇಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಅವರಲ್ಲಿ let go ಭಾವನೆ ಇರಲ್ಲ. ಯಾವಾಗಲೂ ನೋಡಿ, ನಾವು ಹಾರಬೇಕು ಅಂತ ಹೇಳಿದ್ರೆ ನಮ್ಮ ದೇಹದ ಮೇಲೆ ತುಂಬ ತೂಕ ಇದ್ರೆ ಹಾರಕ್ಕಾಗಲ್ಲ. ನಮ್ಮ ಬಾಡಿ ಎಷ್ಟು ಲೈಟ್ ಆಗಿರುತ್ತೋ ನಾವು ಅಷ್ಟು ಹಾರಲಿಕ್ಕೆ ಸಾಧ್ಯ. ಹಾಗೆಯೇ ನಾವು ಜೀವನದಲ್ಲಿ ಮುಂದೆ ಬರಬೇಕು ಅಂತ ಹೇಳಿದ್ರೆ ಹಿಂದೆ ಆಗಿರ್ತಕ್ಕಂತಹ ಕಹಿ ಘಟನೆ, ನೋವು, ಯಾವುದು ಅವಮಾನ ಎಲ್ಲವನ್ನ ಬಿಟ್ಬಿಡಿ. ನೋಡಿ, ಒಂದು ಹೇಳ್ತೀನಿ, ಇವತ್ತು ನಾನು ಕೊಡ್ತಕ್ಕಂಥ ಶಿಕ್ಷೆ, ನೀವು ಕೊಡ್ತಕ್ಕಂಥ ಶಿಕ್ಷೆ, ಮತ್ತೊಂದು ಶಿಕ್ಷೆ ಅದು ಪರ್ಮನೆಂಟ್ ಅಲ್ಲ. ಭಗವಂತ ಕೊಡ್ತಾನಲ್ಲ ಆ ಶಿಕ್ಷೆ ಪರ್ಮನೆಂಟ್. ಯಾವತ್ತೇ ಆಗಿರಲಿ, ನಿಮ್ಗೆ ಯಾರೇ ಅನ್ಯಾಯ ಮಾಡಿರಲಿ, ಅವ್ರು ಇದೇ ಜನ್ಮದಲ್ಲಿ ನೋವು ತಿನ್ಬಿಟ್ಟೆ ಹೋಗ್ತಾರೆ, ಗೊತ್ತಾಯ್ತಾ? ಇದೇ ಜನ್ಮ ಅಲ್ಲ, ನೀವು ತಿಂಗಳು ವಾರಗಟ್ಲಲ್ಲೇ ವಾರದಲ್ಲೇ ನಿಮ್ಗೆ ಆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗಾಗಿ ಆ ದ್ವೇಷ, ಅಸೂಯೆ, ನೋವು ಎಲ್ಲವನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನೀವು ವಿಷ ಕುಡಿದು ಅವ್ರು ಸಾಯ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ದಂಗೆ. ಹಾಗಾಗಿ ಅದನ್ನೆಲ್ಲ ಅಲ್ಲೇ ಬಿಟ್ಬಿಡಿ. ಯಾವತ್ತೂ ನಿಮ್ಗೆ ಯಾರೇ ಹರ್ಟ್ ಮಾಡಿದ್ರು ಕ್ಷಮಿಸ್ಬಿಡಿ. ಯಾಕೆ ಕ್ಷಮಿಸಿ ಅಂತ ಹೇಳ್ತೀನಿ ಅಂದರೆ, ನಿಮ್ಮ ಮನಸ್ಸಿಗೆ ನಿಮಗೆ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಯಾವತ್ತೇ ಅಷ್ಟೇ ನಿಮಗೆ ಸೆಲ್ಫ್ ಲವ್ ಜರ್ನಿಯಲ್ಲಿ ಮೊದಲನೇದಾಗಿ ಫರ್ಗಿವ್ನೆಸ್ಸನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಬೇಡದಿರ್ತಕ್ಕಂತಹ ಬಟ್ಟೆಗಳಿರ್ಬೋದು, ಬರೆಗಳಿರ್ಬೋದು, ಅದು ಬೇಡ ಇದು ಬೇಡ ಅಂತ ಹೇಳಿಸಿದ್ರೆ ಯಾರಿಗಾದರೂ ಡೊನೇಟ್ ಮಾಡಿಬಿಡಿ, ಇಲ್ಲ ಅಂತ ಹೇಳಿದರೆ ಅದನ್ನು ಡಿಸ್ಕಾರ್ಡ್ ಮಾಡಿಬಿಡಿ. ಯಾವತ್ತೂ ಬೇಡದೆಲ್ಲನ ನಾವು ಇಟ್ಕೊಂಡಾಗ ಬೇಡದ ಎಮೋಷನ್ಸನ್ನು ಕೂಡ ಕಲೆಕ್ಟ್ ಮಾಡ್ತಾ ಹೋಗ್ತೀವಿ. ಮತ್ತು ನಿಮ್ಗೆ ಏನು ಇಷ್ಟ ಬರುತ್ತೋ ಅದನ್ನು ಅಡುಗೆ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಸುಮ್ಮನೆ ಒಂದು ಕ್ಯಾಂಡ್ಲನ್ನು ಹಚ್ಚಿ ಒಂದು ನಿಮ್ಗೆ ಇಷ್ಟ ಬರತಕ್ಕಂತಹ ಮ್ಯೂಸಿಕನ್ನು ಕೇಳೋದಾಗಿರ್ಬೋದು, ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದಾಗಿರಬಹುದು, ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡ್ಕೊಳ್ಳೋದಾಗಿರಬಹುದು, ಜರ್ನಲಿಂಗ್ ಬರೆಯೋದಾಗಿರ್ಬೋದು, ನಿಮ್ಮ ಮನಸ್ಸಿನ ಭಾವನೆಗಳನ್ನು ಬರೆಯೋದಾಗಿರ್ಬೋದು. ನಿಮ್ಮ ಜೊತೆ ಒಂದು ಸ್ಟ್ರಾಂಗ್ ಬಾಂಡಿಂಗ್ ರಿಲೇಷನ್ಶಿಪ್ಪನ್ನು ಬೆಳೆಸ್ಕೊತಾ ಹೋಗಿ. ಖಂಡಿತವಾಗ್ಲೂ ನಿಮಗೆ ಅವಾಗ ಅನಿಸುತ್ತೆ, ನನಗೆ ಪ್ರೀತಿ ಆಗಿರಲಿ, ಅಟೆನ್ಷನ್ ಆಗಿರಲಿ, ಅದು ಯಾರು ಕೊಡಬೇಕಾಗಿಲ್ಲ, ಅದು ನನ್ನೊಟ್ಟಿಗೆ ಇದೆ ಅನ್ನೋದಾಗಿರ್ಬೋದು. ನಿಮಗೆ ನೋಡಿ, ಎಷ್ಟೋ ಸತಿ ಬೇಜಾರಾದಾಗ ಟೂ ವೀಲರು ಅಥವಾ ಸೈಕ್ಲಿಂಗು ಅಥವಾ ಕಾರಲ್ಲೋ ಎಲ್ಲೋ ಒಂದು ರೌಂಡ್ ಹೋಗ್ಬಿಟ್ಟು ಬನ್ನಿ, ಎಷ್ಟು ರಿಫ್ರೆಶ್ಮೆಂಟ್ ಅನಿಸುತ್ತೆ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಪಿರಿಚುಯಾಲಿಟಿನ ಬಿಡಬೇಡಿ. ಯಾವತ್ತೂ ಅಷ್ಟೇ ನೋಡಿ, ನಮ್ಗೆ ಯಾವಾಗೋ ಏನೋ ಕಷ್ಟ ಬರುತ್ತೆ ಅಂತ ಇಟ್ಕೊಳ್ಳಿ, ನಾವು ಯಾವಾಗ ಅದನ್ನೆಲ್ಲ ದೇವ್ರ ಮೇಲೆ ಭಾರ ಹಾಕ್ತಾ ಹೋಗ್ತೀವೋ ನಮಗೆ ಒಂದು ಹೋಪ್ ಅನ್ನೋದು ಡೆವಲಪ್ ಆಗ್ತಾ ಹೋಗುತ್ತೆ. ನಾವು ಕಷ್ಟ ಬಂದಾಗ ಏನು ಮಾಡ್ತೀವಿ, ಕಂಗೆಟ್ಟು ಕೂತ್ಕೊಂಡ್ಬಿಡ್ತೀವಿ, ಅಯ್ಯೋ ಏನಪ್ಪ ಮಾಡೋದು ಭಗವಂತ, ಇನ್ನು ಮುಂದೆ ಏನೂ ಮಾಡೋಕ್ಕಾಗೋದಿಲ್ವಲ್ಲ ಅಂತ ಹೇಳಿ ಅಳ್ತಾ ಇರ್ತೀವಿ ಅಥವಾ ನೋವು ಪಡ್ತಾ ಇರ್ತೀವಿ. ಆದರೆ ಯಾವಾಗ ನಾವು ಭಗವಂತನ ಮೊರೆ ಹೋಗ್ತೀವಿ, ಯಾವಾಗ ಭಗವಂತನಿಗೆ ಸರೆಂಡರ್ ಆಗ್ಬಿಡ್ತೀವಿ, ಆವಾಗ ನಮಗೆ ಅನ್ಸುತ್ತೆ ಯಾರೋ ಒಬ್ರು ಇದ್ದಾರೆ ನನ್ನ ನನ್ನ ಕಷ್ಟವನ್ನು ನೋಡೋಕ್ಕೆ ಅಂತ. ಮೆಡಿಟೇಷನ್ ಮಾಡೋದನ್ನು ಕಂಪಲ್ಸರಿ ಮಾಡ್ಕೊಳ್ಳಿ. ದೇಹಕ್ಕೆ ಸ್ನಾನ ಹೇಗೋ ಮನಸ್ಸಿಗೆ ಆನಂದ ಕೊಡೋದು ಒಂದೇ ಮೆಡಿಟೇಷನ್. ಮತ್ತು ಆ ಸೋಲ್ ಜೊತೆ ಕನೆಕ್ಷನ್. ಯಾವಾಗ ನಿಮ್ಮ ಒಟ್ಟಿಗೆ ನಿಮಗೆ ಒಂದು ಕನೆಕ್ಷನ್ ಚೆನ್ನಾಗಿರುತ್ತೋ, ನಿಜವಾಗ್ಲೂ ಹೇಳ್ತೀನಿ, ನೀವು ಎಲ್ಲ ಬೇಕಾದರೂ ಒಬ್ಬರೇ ಹೋಗ್ಬೋದು, ಒಬ್ಬರೇ ರೆಸ್ಟೋರೆಂಟಿಗೆ ಹೋಗ್ಬೋದು, ಒಬ್ಬರೇ ಮೂವಿಗೆ ಹೋಗ್ಬೋದು, ಒಬ್ಬರೇ ಪ್ರಪಂಚಕ್ಕೆ ಹೋಗ್ಬೋದು, ತಿರ್ಗಾಡ್ಕೊಂಡು ಬರ್ಬೋದು. ಯಾಕಂತ ಹೇಳಿದ್ರೆ ನಿಮ್ಮ ಜೊತೆ ಆ ಕನೆಕ್ಷನ್ ನಿಮಗೆ ಡೆವಲಪ್ ಆದರೆ ತುಂಬಾ ಸ್ಟ್ರಾಂಗ್ ಆಗಿರ್ತೀರಾ ನೀವು. ಯಾರು ನಿಮ್ಮನ್ನು ಅಲ್ಲ ಅಲ್ಗಾಡ್ಲಿಸಲಿಕ್ಕೆ ಸಾಧ್ಯ ಇಲ್ಲ, ಯಾರು ನಿಮ್ಮನ್ನು ಎಮೋಷ್ನಲಿ ಡ್ಯಾಮೇಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಎಮೋಷ್ನಲ್ ಇಂಡಿಪೆಂಡೆನ್ಸನ್ನು ಬೆಳೆಸ್ಕೋತಾ ಹೋಗಿ, ಯಾರಿಲ್ಲ ಅಂತ ಹೇಳಿದ್ರು ನೀವು ಇರ್ಬೋದು ಅನ್ನೋದನ್ನು ಕಲ್ತ್ಕೋತಾ ಹೋಗಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸೆಲ್ಫ್ ರಿಫ್ಲೆಕ್ಷನ್. ಯಾವಾಗಲೂ ಅಷ್ಟೇ ನಿಮ್ಮ ರಿಫ್ಲೆಕ್ಷನ್ ಏನು, ನಿಮ್ಗೆ ಏನು ಅನಿಸ್ತಾ ಇರುತ್ತೆ, ಏನು ಭಾವನೆಗಳು ಬರ್ತಾ ಇರುತ್ತೆ, ಅದನ್ನು ಒಂದು ಡೈರಿಯಲ್ಲಿ ಬರ್ಕೊ ಬರ್ಕೋತಾ ಹೋಗಿ, ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋಗಿ. ಎಲ್ಲೋ ನಿಮಗೆ ಆಂಗ್ಸೈಟಿ ಇದೆ ಅಂತ ಅನ್ಸುತ್ತಾ, ಸೆಪ್ರೇಷನ್ ಆಂಗ್ಸೈಟಿ ಇದೆ ಅಂತ ಅನ್ಸುತ್ತಾ, health ಆಂಗ್ಸೈಟಿ ಅಂತ ಅನ್ಸುತ್ತಾ, ಕೋರ್ ರೂಟಿಗೆ ಹೋಗಿ ಯಾಕೆ ನನಗೆ ಹೀಗೆ ಅನಿಸ್ತಾ ಇದೆ ಅಂತ. ಪ್ರತಿ ಸತಿ ನಮಗೆ ಭಾವನೆಗಳು ಅಥವಾ ಯೋ- ಆಲೋಚನೆಗಳು ಬಂದಾಗ ಅದನ್ನು ಕ್ವಶನ್ ಮಾಡೋದ್ರಿಂದ ಆಲೋಚನೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಎಷ್ಟೋ ಸತಿ ನಾವು ಅನ್ಕೋತೀವಿ, ಇದ್ರ ಬಗ್ಗೆ ಯೋಚನೆ ಮಾಡೋದು ಬೇಡಪ್ಪ, ಬೇಡ ಬೇಡ ಅಂತ ಇಗ್ನೋರ್ ಮಾಡ್ತಾ ಹೋಗ್ತೀವಿ. ಆದರೆ ನಾವು ಯಾವಾಗ ಅದ್ರ ಕೋರ್ ಬಿಲೀಫಿಗೆ ಹೋಗ್ತೀವಿ, ಯಾವಾಗ ಯಾಕೆ ಹಾಗೆ ಅನಿಸ್ತಾ ಇದೆ ಅಂತ ನಾವು ಅನಲೈಸ್ ಮಾಡ್ತಾ ಹೋಗ್ತೀವೋ, ಖಂಡಿತವಾಗ್ಲೂ ಅದು ಮಾಸ್ತಾ ಹೋಗುತ್ತೆ. ಹಾಗಾಗಿ ಸೆಲ್ಫ್ ರಿಫ್ಲೆಕ್ಷನನ್ನು ಶುರು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.